ನಾವು ಕೊನೆಯ ಪಕ್ಷ ಒಂದು ಸಣ್ಣದಾಗಿರುವಂಥ ಸಾಂಕೇತಿಕ ಸಂದೇಶವನ್ನು ಕೊಡೋಣ. ಮತ್ತು ಬಹಳ ಜನ ಪುಣ್ಯಾತ್ಮರು ನಮ್ಮ ಜೊತೆ ಕೈ ಜೋಡಿಸಿರ್ತಾರೆ. ಅವರು ಎಲೆಮರೆ ಕಾಯಿಯಾಗಿ ನಮ್ಮ ಹೆಸರು ಬ್ಯಾಡ್ರಿ ಅಜ್ಜಾರ, ನಾವೇನಾದರೂ ಸೇವೆ ಮಾಡಿದ್ರೆ ಅದು ಭಗವಂತನಿಗೆ ಅರ್ಪಣೆಯಾಗಿರಲಿ, ಗುರುವಿಗೆ ಅರ್ಪಣೆಯಾಗಿರಲಿ ಅನ್ನುವಂಥ ಮನೋಭಾವನೆಯಿಂದ ಇರುವಂಥ ಜನ ಬಹಳ ಇದ್ದಾರೆ. ಅವರನ್ನು ನಾವು ಒಂದಿಷ್ಟಾದರೂ ಸ್ಮರಿಸಬೇಕಲ್ಲ. ಆ ಸ್ಮರಣೆಗಾಗಿ ಬಂದಿರತಕ್ಕಂಥ ಪುಣ್ಯಾತ್ಮರನ್ನು ಕರೆದು ಅವರಿಗೆ ಒಂದಿಷ್ಟು ಶಾಲು ಮಾಲೆಯನ್ನು ಹಾಕಲಾಗಿದೆ. ಡಾಕ್ಟರ್ BS ಪಾಟೀಲರು ಸಾಮಾನ್ಯರಲ್ಲ, ಅವರ ಧರ್ಮಪತ್ನಿ ಆಗಲಿ ಅವರಾಗಲಿ ಬಹಳ ಧರ್ಮವಂತರು, ಗುರುಜಲಿಂಗ ಜಂಗಮ ಪ್ರೇಮಿಗಳವರು. ನೋಡ್ರಿ, ಕಿಮ್ಸ್ ಅನ್ನುವಂಥ ದೊಡ್ಡದಾಗಿರುವಂಥ ಒಂದು ವಿದ್ಯಾಸಂಸ್ಥೆ, ವೈಜ್ಞಾನಿಕ ವಿದ್ಯಾಲಯ, ಅದು ನಮ್ಮ ಭಾಗದಲ್ಲೇ ಹಳೆಯದು. ಇಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ವೈದ್ಯರು, ಆ ಎಲ್ಲ ವೈದ್ಯರು ಹೆಚ್ಚು ಕಮ್ಮಿ ಅಧ್ಯಯನ ಮಾಡಿರುವಂಥ ಒಂದು ದೊಡ್ಡದಾಗಿರುವಂಥ ಮಹಾವಿದ್ಯಾಲಯ, ವೈದ್ಯಕೀಯ ಮಹಾವಿದ್ಯಾಲಯದ ಕಿಮ್ಸ್ ಅನ್ನುವಂಥದ್ದು, KMC ಅನ್ನುವಂಥದ್ದು. ಅಲ್ಲಿ ಅದ್ಭುತವಾಗಿರುವಂಥ ಸೇವೆ ಮಾಡಿರ್ತಕ್ಕಂಥವ್ರಿಗೆ ನಾವು ಒಂದು ಮಾತು, ಅವರಿಗೆ ಬರೋದು ಅಪರೂಪ, ಅವ್ರು ಎಲ್ಲಿ ಹೋಗೋದಿಲ್ಲ. ತಮ್ಮ ವೈದ್ಯಕೀಯ ಕೆಲಸವನ್ನು ಬಿಟ್ಟು ಯಾವ ಕೆಲಸಕ್ಕೂ ಹೆಚ್ಚು.